ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳಾಗಿ ಅರೆಕಾಲಿಕ ಇನ್ಚಾರ್ಜ್ ಮಿನಿಸ್ಟರ್ ಆಗಿ ಬೆಂಗಳೂರಲ್ಲಿದ್ದಾರೆ. ಇವತ್ತೆಲ್ಲ ಬಿಬಿಎಂಪಿ ಆಡಳಿತ ಕೇವಲ ಅರೆಕಾಲಿಕ ಆಡಳಿತಾಧಿಕಾರಿಗಳಿಂದ ಬಿಬಿಎಂಪಿ ನಡೀತಿದೆ. ಅರೆಕಾಲಿಕ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಬೆಂಗಳೂರು ಮಹಾನಗರ ಇನ್ಚಾರ್ಜ್, ಅರೆಕಾಲಿಕ ಕಮಿಷನರ್ ತುಷಾರ್ ಗಿರಿನಾಥ್, ಈಗ ಮಹೇಶ್ವರನ್ ಬಂದಿದ್ದಾರೆ, ಈಗ ಮಹೇಶ್ವರನ್ ಬಂದಿದ್ದಾರೆ ಆಫ್ಟರ್ ಗ್ರೇಟರ್ ಬ್ಯಾಂಗ್ಳೂರ್ ಬಂದ್ಮೇಲೆ. ಇದ್ರ ಜೊತೆಗೆ ಅವ್ರಿಗೆ BMRCL additional incharge. ಏನ್ ಕೆಲಸ ಮಾಡ್ತೀರಿ ಇವರೆಲ್ಲ? ಇವತ್ತು ಇಷ್ಟು ಜನ ಅಧಿಕಾರಿಗಳಿದ್ದಾರೆ, ಪೂರ್ಣ ಪ್ರಮಾಣದ ಫುಲ್ ಟೈಮ್ ಕಮಿಷನರ್ನ ಅಥವಾ BMRCLಗೆ ಆಗ್ಬೋದು, BBMPಗೆ ಆಗ್ಬೋದು ಕೊಡ್ಲಿಕ್ಕೆ ಸರ್ಕಾರ ಆಗ್ತಾ ಇಲ್ಲ. ಕಾರಣ ಏನು ಅಂದ್ರೆ ಇವ್ರ ಜೊತೆ ಸ್ಪಂದಿಸುವಂತ ಅಧಿಕಾರಿಗಳನ್ನು ಇಟ್ಕೊಂಡು ಮಾತ್ರಕ್ಕ ಬಿಬಿಎಂಪಿನ, ಬಿಡಿಎನ, BMRCನ ರನ್ ಮಾಡ್ಲಿಕ್ಕೆ ಕೊಟ್ಟಿರ್ತದ ಡಿಕೆ ಶಿವಕುಮಾರ್ ಅವರು. ಎಲ್ಲ ಒಂದು ರೀತಿ ಖಾಸಗಿಯ ಕಾರ್ಪೊರೇಟ್ ಆಫೀಸ್ ರನ್ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ರೆ ಮುಂಜಾಗ್ರತಾ ಕ್ರಮವಾಗಿ ಏನೂ ಸಹ ಇದುವರೆಗೂ ಡಿಕೆ ಶಿವಕುಮಾರ್ ಬೆಂಗಳೂರು ಮಹಾನಗರದ ಬಗ್ಗೆ ಗಮನವನ್ನು ತೆಗೆದುಕೊಂಡು ಬಳ್ಳಾರಿಯಲ್ಲಿ ಕೂತ್ಕೊಂಡು ಟ್ವೀಟ್ ಮಾಡ್ತಾರೆ, ನನಗೆ ಬೆಂಗಳೂರು ಬಗ್ಗೆ ಕನ್ಸರ್ನ್ ಇದೆ, ಬೆಂಗಳೂರು ಜನತೆಯ ಸಮಸ್ಯೆ ಏನು ಅಂತ ನನಗೆ ಗೊತ್ತಿದೆ, ಕಳೆದ 5-6 ವರ್ಷದಲ್ಲಿದ್ದಂಥ ಸಮಸ್ಯೆಯನ್ನು ನಾನು ಒಂದು ದಿನದಲ್ಲಿ ಮಾಡ್ಲಿಕ್ಕಾಗಲ್ಲ, ನಾನು ಮಾಡ್ತೀನಿ ಅನ್ನತಕ್ಕಂಥ ಬೇಜವಾಬ್ದಾರಿ ಹೇಳಿಕೆಯನ್ನು ಮಾಡಿದೆ. 2 ವರ್ಷಗಳ ಕಾಲ ಕಾಲಾವಕಾಶ ಕೊಟ್ಟಿರ್ತಕ್ಕಂಥ, 2 ವರ್ಷಗಳ ಕಾಲ ಪೂರ್ಣ ಪ್ರಮಾಣದ ಅವಕಾಶ ಇವ್ರಿಗೆ ಸಿಕ್ಕಿತ್ತು ಬೆಂಗಳೂರಿನ ಅಭಿವೃದ್ಧಿ ಮಾಡೋ ದೃಷ್ಟಿಯಿಂದ. ಒಂದೇ ಒಂದು ಕಾಮಗಾರಿಗಳ ಗುದ್ದಲಿ ಪೂಜೆ ಅಲ್ಲ. ನಮ್ಮ ಸರ್ಕಾರದಲ್ಲಿ ಯೋಜನೆ ತಂದಂತ ಕೆಲವೆಲ್ಲ ಕಾಮಗಾರಿಗಳು ಇವತ್ತು ಅರೆಗುತ್ತಿಗೆಯಾಗಿ ನಿಂತಿದೆ. ಇವರು ಯಾವುದೇ ಹೊಸ ಕಾಮಗಾರಿಗಳನ್ನ ಮಾಡಿಲ್ಲ, ಪ್ರಾರಂಭ ಮಾಡಿಲ್ಲ. ಇಷ್ಟಿದ್ರು ಬೆಂಗಳೂರಲ್ಲಿ ಮಳೆ ಬಂತು ಅಂದ್ರೆ ಟ್ರಾಫಿಕ್ ಸಮಸ್ಯೆ, ಮಳೆ ಬಂತು ಅಂದ್ರೆ ಮರ ಬಿದ್ದು ಯಾರೋ ಆಟೋ ಚಾಲಕ ಒಬ್ಬ ಕತ್ರಗುಪ್ಪಿ ಆಟೋ ಚಾಲಕ ಸಾಯ್ತು, ಮರ ಮುರಿದು ಬಿದ್ದು ತಂದೆ ಜೊತೆ ಹೋಗ್ತಿದ್ದಂತ 3 ವರ್ಷದ ಮಗು ಸಾಯಿತೆ. ಇವತ್ತು ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಬಾಬಾ ಸಾಹೇಬ್ ಪಾಳ್ಯದಲ್ಲಿ 9 ಜನ ಇನ್ಕ್ಲೂಡಿಂಗ್ ಕಾಂಟ್ರಾಕ್ಟರ್ ಸೇರ್ಕೊಂಡು 9 ಜನ ಕಟ್ಟಡ ಕುಸಿದು ಬಿದ್ದು ಸಾಯ್ತಾರೆ. ಕಟ್ಟಡದ ಕಾಂಟ್ರಾಕ್ಟರ್ ಸಹ ಕಟ್ಟಡದ ಒಳಗಡೆ ಸಿಗಾಕೊಂಡು ಸಾಯ್ತಾನೆ. ಅಂದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನ. ಎಲೆಕ್ಟ್ರಿಕಲ್ ಶಾಕ್ ಹೊಡೆದು ಒಬ್ಬ ಮಹಿಳೆ ಸಾಯ್ತಾಳೆ. ಇಸ್ಕಾನ್ ಹತ್ರ ಗೋಡೆ ಕುಸಿದು, ಅಂದ್ರೆ ನಿರಂತರವಾಗಿ ಮಳೆ ಬಂದು ಗೋಡೆ ಕುಸಿದು ಒಬ್ಬ ಕಾರ್ಮಿಕ ಸಾಯ್ತಾನೆ. ಅಂದ್ರೆ ಕಾರ್ಪೊರೇಷನ್ ಮತ್ತು ಬಿಬಿಎಂಪಿಗೆ ಜವಾಬ್ದಾರಿ ಎನ್ನತಕ್ಕಂಥದ್ದಿಲ್ಲ. ಯಾವುದೇ ಅಧಿಕಾರಿಗಳು ಇನ್ಸ್ಪೆಕ್ಷನ್ ಮಾಡೋದಿಲ್ಲ, ಮಳೆಗಿನ್ನ ಮುಂಚೆ ಪ್ರವಾಸಗಳನ್ನು ಮಾಡೋದಿಲ್ಲ, ಇನ್ಸ್ಪೆಕ್ಷನ್ ಮಾಡಿ ಅದಕ್ಕೆ ಮುಂಜಾಗ್ರತಾ ಕ್ರಮ ಏನ್ ಮಾಡಬೇಕು ಅನ್ನತಕ್ಕಂಥದ್ದನ್ನ ಈ ಜಿಲ್ಲಾಡಳಿತ ಮಾಡ್ತಾ ಇಲ್ಲ. ಇವತ್ತು ನೀವೆಲ್ಲ ನೋಡಿರ್ಬೋದು, ಇವತ್ತು ಪತ್ರಿಕೆಯಲ್ಲಿ ಬಂದಿದೆ, ಕೃಷ್ಣ ಬೈರೇಗೌಡರಿಗೆ ಯಾರೋ ಒಬ್ಬರು ನಮಸ್ಕಾರ ಮಾಡ್ತಾ ಇರ್ತಕ್ಕಂಥ ಸ್ವಾಭಿಮಾನಿ ಕಂದಾಯ ಇಲಾಖೆ ಅಂತೇಳಿ ಬಿಡಿಎ ಕಟ್ಟಿರ್ತಕ್ಕಂಥ 400 ಫ್ಲಾಟ್, ಬಿಡಿಎ ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥ 400 ಫ್ಲಾಟ್ ಆನೇಕಲ್ಲಿನ ನಾಗಮಂಗಲದಲ್ಲಿ, ಅಂದ್ರೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರ್ತಕ್ಕಂಥ ನಾಗಮಂಗಲದಲ್ಲಿ ಹಸ್ತಾಂತರ ಮಾಡಿದ್ರೆ ಅದಕ್ಕೆ ಖಾತೆ ಆಗ್ತಾ ಇಲ್ಲ, ಕಂದಾಯ ಆಗ್ತಾ ಇಲ್ಲ, ಗೃಹ ಪ್ರವೇಶ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. 4 ತಿಂಗಳಿಂದ ಅವರಿಗೆ ಇನ್ಸ್ಟಾಲ್ಮೆಂಟ್ ಸ್ಟಾರ್ಟ್ ಆಗಿದೆ ಪೇಮೆಂಟ್ ಮಾಡ್ಲಿಕ್ಕೆ ಹೌಸಿಂಗ್ ಲೋನು. ಅಲ್ಲಿ ವಾಟರ್ ಇಲ್ಲ, ಸ್ಯಾನಿಟರಿ ಇಲ್ಲ, ಒಂದು ಯಾವುದೇ ರೀತಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಅದನ್ನ ಈಗ ಬಿಡಿಎನವರು ಬಿಬಿಎಂಪಿಗೆ, ಇದು ಜಿಲ್ಲಾ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡೋದು. ಅಲ್ಲಿ ಬಿಬಿಎಂಪಿ ಕನ್ಸ್ಟ್ರಕ್ಷನ್ ಮಾಡಿರೋದಕ್ಕೆ ಕಂದಾಯ ಇಲಾಖೆ ಅದು ಅದು ಅಪ್ರೂವ್ಡ್ ಇಲ್ಲ ಅನ್ನೋ ರೀತಿಯಲ್ಲಿ ಅವರಿಗೆ ಯಾವುದೇ ರೀತಿ ಟ್ಯಾಕ್ಸ್ ಅನ್ನ ತೆಗೆದುಕೊಳ್ತಾರೆ. ಇವತ್ತು ಕೆಟ್ಟ ಪರಿಸ್ಥಿತಿನಲ್ಲಿ ಅಲ್ಲಿ ಜನ ವಾಸ ಮಾಡ್ತಾರೆ. ಟೋಟಲಿ ಅದು ಜಿಲ್ಲಾಡಳಿತ, ಅದು ಮಹಾನಗರ ಪಾಲಿಕೆ ಆಗ್ಬೋದು, BDA ಆಗ್ಬೋದು, ಪ್ರತಿಯೊಂದು ಕಡೆನೂ ಸಹ ಟೋಟಲಿ ಫೇಲ್ಯೂರ್ ಆಗಿದೆ. ಮಳೆಗಾಲ ಪ್ರಾರಂಭಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿರ್ಬೋದು, ಕೆಲವು ಕಡೆ ಕಾಮಗಾರಿಗಳನ್ನ BWSSB ಒಂದ್ ಕಡೆ ಆಗಿದ್ರೆ ಬೆಸ್ಕಾಂನವ್ರು ಇನ್ನೊಂದ್ ಕಡೆ ಆಗಿರ್ತಾರೆ. ಆ ಮಣ್ಣು ಇದೆಲ್ಲ ತೆಗೆದುಕೊಂಡು ಎಲ್ಲ ಒಂದ್ ಕಡೆ ಮೋರಿನಲ್ಲಿ ಕಟ್ಕೊಳ್ಳುತ್ತೆ, ನೀರು ಫ್ಲಡ್ ಆಗಿ ಹೋಗ್ಲಿಕ್ಕಾಗೋದಿಲ್ಲ. ಇಡೀ ಟ್ರಾಫಿಕ್ಕಿನ ವ್ಯವಸ್ಥೆ, ಆದ್ರೂ ಸಂಜೆ ಸಮಯದಲ್ಲಿ ಮಳೆ ಬಂದ್ರೆ ಇಡೀ ಟ್ರಾಫಿಕ್ಕಿನ ಸಮಸ್ಯೆ ಅಸ್ತವ್ಯಸ್ತ ಕೂತ್ಕೊಳ್ತದೆ. ಎಲ್ಲೋ ಒಂದ್ ಕಡೆ ವೈರು ಡ್ಯಾಮೇಜ್ ಆಗಿ ಕೆಳಗಡೆ ಬೀಳುತ್ತೆ, ಯಾರೋ ಒಬ್ರು ಶಾಕ್ ಆಗಿ ಸಾಯ್ತಾರೆ. ಟ್ರಾಫಿಕ್ಕಿನ ಸಮಸ್ಯೆ, ಫುಟ್ಪಾತ್ ಎಲ್ಲಿದೆ, ಗುಂಡಿ ಎಲ್ಲಿದೆ, ಫುಟ್ಪಾತ್ ಎಲ್ಲಿದೆ, ರಸ್ತೆ ಎಲ್ಲಿದೆ ಅನ್ನತಕ್ಕಂಥ ಗೊತ್ತಾಗೋದಿಲ್ಲ. ಡಿಕೆ ಶಿವಕುಮಾರ್ ಅವರ 2 ವರ್ಷಗಳ ಬೇಜವಾಬ್ದಾರಿತನದಿಂದ ಇವತ್ತು ಬ್ರ್ಯಾಂಡ್ ಬೆಂಗಳೂರು, ಇವತ್ತು ಗ್ರೇಟರ್ ಬೆಂಗಳೂರಿಗೆ, ಇವತ್ತು ಮುಳುಗಡೆ ಬೆಂಗಳೂರಾಗಿ ಪರಿವರ್ತನೆಗೊಂಡಿದೆ.